ಗೆಳತಿಯರೇ, ಈಗ ಮೊಬೈಲ್, ವಾಟ್ಸ್ಯಾಪ್ ಬಂದ ಮೇಲೆ ಹಳೆಯ ಶಾಲೆ ಕಾಲೇಜುಗಳ ಸಹಪಾಠಿಗಳು, ಗೆಳೆಯರು ಎಲ್ಲರೂ ಸೇರ್ತಾರೆ, ರೀಯೂನಿಯನ್ ಅಂತ ಮಾಡಿಕೊಂಡು ಎಂಜಾಯ್ ಮಾಡ್ತಾರೆ. ನಾನೇನು ಕಾಲೇಜ್ ಮೆಟ್ಲು ಹತ್ತಿಲ್ಲ, ನನ್ನದೇ ಒಂದು ಕವನ ನೆನಪಿನಂಗಳ. ಬಹಳ ವರ್ಷಗಳ ಮೇಲೆ ಗೆಳೆಯರು ಸೇರಿದರು, ಹಳೆಯ ನೆನಪುಗಳ ಮೆಲುಕು ಹಾಕಿದರು, ಸುಖ ದುಃಖಗಳ ಹಂಚಿಕೊಂಡರು, ಕಾಲೇಜು ದಿನಗಳ ಸವಿಯ ಸವಿದರು. ಬಹಳ ವರ್ಷಗಳ ಮೇಲೆ ಗೆಳೆಯರು ಸೇರಿದರು. ಕಾಲೇಜು ದಿನಗಳು ಎಷ್ಟೊಂದು ಸೊಗಸು, ಬಿಸಿ ರಕ್ತದ ತಾರುಣ್ಯದ ವಯಸ್ಸು, ಸ್ವಚ್ಛಂದವಾಗಿ ಹಾರಾಡುತ್ತಿದ್ದ ಮನಸ್ಸು, ಕಂಗಳ ತುಂಬ ಭವಿಷ್ಯದ ಸುಂದರ ಕನಸು. ಬಹಳ ವರ್ಷಗಳ ಮೇಲೆ ಗೆಳೆಯರು ಸೇರಿದರು. ಗೆಳೆಯ ಗೆಳತಿಯರ ಕಣ್ಸನ್ನೇ ಹೊಳಪು, ಓದುತ್ತ ಓದುತ್ತ ಹಾಕಿತು ತಳಕು. ಕದ್ದ ಮುಚ್ಚಿ ನೋಡುವ ಕಣ್ಣಿನ ನೋಟ, ಕದ್ದ ಮುಚ್ಚಿ ನೋಡುವ ಕಣ್ಣಿನ ನೋಟ, ಕಡಿವಾಣವಿಲ್ಲದ ಮನಸ್ಸಿನ ಓಟ. ಬಹಳ ವರ್ಷಗಳ ಮೇಲೆ ಗೆಳೆಯರು ಸೇರಿದರು. ಪರೀಕ್ಷೆಯು ಹತ್ತಿರ ಬಂದಾಗ ಭಯ, ಕೈ ಮುಗಿದು ದೇವರಿಗೆ ಇರಲಿ ನಿನ್ನದಯ. ಓದು ಮುಗಿದು ಪದವಿ ಬಂದಾಯಿತು, ಕಂಡ ಕನಸು ನನಸಾಯಿತು. ಬಹಳ ವರ್ಷಗಳ ಮೇಲೆ ಗೆಳೆಯರು ಸೇರಿದರು. ಎಲ್ಲರೂ ಅವರವರ ಊರಿಗೆ ಮರಳಿದರು, ದೇಶ ವಿದೇಶದೆಲ್ಲೆಡೆ ಚದುರಿದರು. ಈಗೆಲ್ಲವರು ದೊಡ್ಡ ದೊಡ್ಡ ವೈದ್ಯರು, ಉನ್ನತ ಉನ್ನತ ಸ್ಥಾನ ಪಡೆದವರು, ಮಡದಿ ಮಕ್ಕಳ ಸಂಸಾರಸ್ಥರು. ಬಹಳ ವರ್ಷಗಳ ಮೇಲೆ ಗೆಳೆಯರು ಸೇರಿದರು. ಈಗ ಮತ್ತೆ ಎಲ್ಲರೂ ಕೂಡಿದರು, ನಕ್ಕು ನಕ್ಕು ನಲಿದಾಡಿದರು, ಕುಣಿದು ಕುಣಿದು ಕುಪ್ಪಳಿಸಿದರು, ಮನಸ್ಸಿನ ಜಂಜಾಟವ ಮರೆತರು, ಹಗುರದಿ ಮನಸ್ಸಿಂದ ಮರಳಿ ಹೊರಟರು. ಬಹಳ ವರ್ಷಗಳ ಮೇಲೆ ಗೆಳೆಯರು ಸೇರಿದರು, ಹಳೆಯ ನೆನಪುಗಳ ಮೆಲುಕು ಹಾಕಿದರು, ಹಳೆಯ ನೆನಪುಗಳ ಮೆಲುಕು ಹಾಕಿದರು. ಧನ್ಯವಾದಗಳು.